ಹಾಯ್, ಹಲೋ, ನಮಸ್ಕಾರ, welcome back my new vlog guys. Guys, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಅಂತ ಹೇಳೋಕ್ಕೆ ಮುಂಚೆ, ಇವತ್ತು ನಾನು ನಾರ್ಮಲಾಗಿ ನಾನು ವಿಡಿಯೋ ಶೂಟ್ ಮಾಡಿದ್ದನ್ನು ನಾನು ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದೆ. ಬಟ್ ಇವತ್ತು ವಿಡಿಯೋ ಮಾಡ್ತಾನೆ ವಾಯ್ಸ್ ಕೊಟ್ಕೊಂಡು ಮಾತಾಡಿದ್ದೀನಿ. ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಜನಕ್ಕೆ ಕ್ಲಾರಿಟಿ ಬೇಕಿತ್ತು, ಇದು ನನ್ನ ವಾಯ್ಸ್ ಹೌದು ಅಲ್ವೋ ಅಂತ ಅಂದ್ಬಿಟ್ಟು. Yes guys, this is my voice. ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತ ಇವತ್ತಿನ ವ್ಲಾಗ್ ಏನಂತ ಅಂದರೆ, ಇವತ್ತು ನಮ್ಮ ಅಕ್ಕ ಭಾವ ಮತ್ತು ನಮ್ಮ ಅಮ್ಮ ಬರ್ತಿದ್ದಾರೆ. ನಾವು ತುಮಕೂರಿನ ಶೆಟ್ಟಿಹಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. Let's go. So guys, ತುಂಬ ಹೊತ್ತು ಕಾದ ನಂತರ ನಮ್ಮ ಅಕ್ಕ ಭಾವ ಮತ್ತು ನಮ್ಮಮ್ಮ ಬಂದರು. ಇವ್ರ ಜೊತೆ ಆಟೋ ಹೊತ್ಕೊಂಡು ನಾನು ದೇವಸ್ಥಾನದ ಹತ್ರ ಹೋದೆ. ತುಂಬ ತಿಂಗಳುಗಳೇ ಆಗಿತ್ತು ದೇವಸ್ಥಾನಕ್ಕೆ ಅಂತ ಬಂದು. ಸೊ ಇವತ್ತು ಖುಷಿ. ಆ್ಯಂಡ್ ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ಎವ್ರಿ ಸ್ಯಾಟರ್ಡೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಪ್ರಸಾದ ಇರುತ್ತೆ. ನೀವೇನಾದರೂ ಬಂದರೆ ಇಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾವು ಪ್ರಸಾದ ಇಸ್ಕೊಂಡು ತಿನ್ನೋಕ್ಕೆ ಹೋದ್ವಿ. ಇಲ್ಲಿ ಪ್ರಸಾದ ತಿಂದ್ಕೊಂಡು ನಾವು ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿಗೆ ವೇಟ್ ಮಾಡ್ತಿದ್ವಿ. ಅದೇನೋ ಇವತ್ತು ಬಸ್ಸು ಬೇಗನೆ ಬಂದುಬಿಡ್ತು. ಆ್ಯಂಡ್ ಈ ಫ್ರೀ ಬಸ್ಸು ಯಾವಾಗಿಂದ ಸ್ಟಾರ್ಟ್ ಆಗಿದೆ ಆವಾಗಿಂದ ತುಂಬ ಸ್ಟೂಡೆಂಟ್ಸ್ಗಳಿಗೆ ಪ್ರಾಬ್ಲಮ್ ಆಗ್ತಾಯಿದೆ. ಸೀಟ್ ಸಿಗಲ್ಲ, ತುಂಬ ಜಾಸ್ತಿ ದೂರ ನಿಂತ್ಕೊಂಡೇ ಹೋಗೋ ಪರಿಸ್ಥಿತಿ ಬರುತ್ತೆ. ಆ್ಯಂಡ್ ಒನ್ ಟೈಮ್ ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತೋಕ್ಕೆ ನಿಂತಿದ್ದಾಗ ನಂದು ಮೊಬೈಲ್ ಕಳೆದೋಗಿತ್ತು. ಸೊ ಅದೇ ಲಾಸ್ಟು ಜಾಸ್ತಿ ಜನ ಇರೋ ಬಸ್ಸಿಗೆ ನಾನು ಹತ್ತಲ್ಲ. ನನ್ನ ಪುಣ್ಯಕ್ಕೆ ಯಾರಿಗೂ ಸಿಕ್ಕಿತ್ತು. ನಾನು ಕಾಲ್ ಮಾಡಿದಾಗ ಸರಿಯಾಗಿ ರೆಸ್ಪಾನ್ಸ್ ಮಾಡಿ ಮೊಬೈಲ್ ರಿಟರ್ನ್ ಮಾಡಿದರು. ದೇವಸ್ಥಾನದಿಂದ ನಾವು ಸೀದಾ ಮನೆಗೆ ಬಂದ್ವಿ. ಆ್ಯಂಡ್ ನಮ್ಮ ಅಕ್ಕ ಭಾವ ಅಮ್ಮ ಬರ್ತಾರೆ ಅಂತ ಮನೆಯಲ್ಲಿ ನಾನು ಹೇಳಿರಲಿಲ್ಲ. ಇದು ಒಂಥರ ಸರ್ಪ್ರೈಸ್ ಆಗಿತ್ತು. ಆ್ಯಂಡ್ ಮನೆಗೆ ಬಂದಮೇಲೆ ಜಶ್ವಿ ಕೌಶಿ ಜೊತೆ ಫುಲ್ ಫನ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಆಟ ಆಡ್ಕೊಂಡಿದ್ವಿ. ಆ್ಯಂಡ್ ತುಂಬ ದಿನದಿಂದ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಯಾಕೆ ಅಂತಂದರೆ ಟೈಮ್ ಸಾಕಾಗ್ತಿಲ್ಲ ಗೈಸ್. ತುಂಬಾ ವರ್ಕ್ಸ್ ಇರುತ್ತೆ. ವರ್ಕ್ ಮಾಡಿ ಮನೆಗೆ ಬರೋಷ್ಟರಲ್ಲೇ ಸಾಕಾಗಿರುತ್ತೆ. ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಊರಿಂದ ನಮ್ಮಪ್ಪ ಬಂದಿದ್ದರು, ಅವ್ರನ್ನ ಮಾತಾಡಿಸ್ಕೊಂಡು ನಮ್ಮ ಫ್ಯೂಚರ್ ವ್ಲಾಗರ್ಸು ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ಎವ್ರಿವನ್ ಅಂತ ಹೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ಆ್ಯಂಡ್ ಈ ವ್ಲಾಗ್ ಕೂಡ ಸ್ಯಾಟರ್ಡೇ ರೆಕಾರ್ಡ್ ಮಾಡಿರೋ ವೀಡಿಯೋನ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಟೈಮ್ ತೊಗೊತಾ ಇದ್ದೀನಿ ಗೈಸ್. ಫೈನಲಿ ಇಲ್ಲಿಂದ ಟೀ ಕಾಫಿ ಕುಡ್ಕೊಂಡು ನಾವು ಇವ್ರಿಗೆ ಬಾಯ್ ಹೇಳ್ಕೊಂಡು ನಾವು ಬಸ್ ಸ್ಟ್ಯಾಂಡಿಗೆ ಹೊರಟ್ವಿ.
ಬಸ್ ಸ್ಟ್ಯಾಂಡಿಗೆ ಬಂದು ಹಾಫ್ ಆನ್ ಅವರ್ ಬಸ್ಸಿಗೆ ವೆಯ್ಟ್ ಮಾಡಿದ್ದೀವಿ, ಬಸ್ ಬಂದೇ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಫೈವ್ ಬಸ್ಗಳು ಹೋದ್ವು, ಬಟ್ ಒಂದು ಬಸ್ ಕೂಡ ಬರಲೇ ಇಲ್ಲ. ಕಾದು ಕಾದು ಸಾಕಾಗಿ ಬೇರೆ ಆಟೋದಲ್ಲಿ ಬಂದ್ವಿ. ನಾವು ಆಟೋ ಹತ್ತಿದ್ವಿ, ಬಸ್ ಬಂತು. ಅದಕ್ಕೆ ಗೈಸ್ ಹೇಳೋದು, ಲೈಫಲ್ಲಿ ಪೇಷನ್ಸ್ ಇರಬೇಕು. ಪೇಷನ್ಸ್ ಇಲ್ಲ ಅಂತಂದರೆ ಈ ಥರ ಆಗುತ್ತೆ. ನಾವು ಬಸ್ ಸ್ಟ್ಯಾಂಡಿಗೆ ಬಂದು ನಾವು ಎಸ್ ಎಸ್ಕಲೇಟರ್ ರೈಟ್ ಎಸ್ಕಲೇಟರ್ ಮೇಲೆ ಹೋಗ್ತಾಯಿದ್ವಿ. ಬಟ್ ನಮ್ಮಕ್ಕ ಇವತ್ತಿನವರೆಗೂ ಅದ್ರ ಮೇಲೆ ಹೋಗೋದಕ್ಕೆ ಹೆದರ್ಕೋತಾನೆ ಇರ್ತಾಳೆ, ಹೋಗೋದೇ ಇಲ್ಲ. ನಾವು ಬಸ್ ಸ್ಟ್ಯಾಂಡಿಗೆ ಬರ್ತಿದ್ದಂಗೆ ಬಸ್ ಇತ್ತು. ಬಸ್ ಹತ್ಕೊಂಡು ನಾವು ನಮ್ಮ ಊರಿಗೆ ಬಂದ್ವಿ. ಆ್ಯಂಡ್ ಕೆಲವೊಬ್ಬರು ಇರ್ತಾರೆ, ಯಾವ ಥರ ಅಂತಂದರೆ ಈಗ ಪೆನ್ಸಿಲ್ ಪೋರ್ಟ್ರೇಟ್, ಬ್ಲಡ್ ಆರ್ಟು ಅಥವಾ ಬೇರೆ ಏನಾದರೂ ಪೇಂಟಿಂಗ್ಸ್ ಅವೈಲಬಲ್ ಅಂತ ಇದೆ ಅಥವಾ ಸ್ಟೋರಿಗೆ ಹಾಕಿದಾಗ ನೀವು ನೋಡಿ ಲೈಕ್ ಮಾಡಿ ಗೈಸ್. ನಿಮಗೂ ಬೇಕಿದ್ದರೆ ಆರ್ಡರ್ ಕೊಡಿ. ಅದು ಬಿಟ್ಟು ಸ್ವಲ್ಪ ಕ್ಲೋಸಾಗಿದ್ದೀವಿ ಅಂದ ಮಾತ್ರಕ್ಕೆ, ಚೆನ್ನಾಗಿ ಮಾತಾಡ್ತೀವಿ ಅನ್ನೋ ಕಾರಣಕ್ಕೆ ಫ್ರೀಯಾಗಿ ಮಾಡಿಕೊಡಿ, ಈ ಥರ ಎಲ್ಲ ಮಾಡಬೇಡಿ ಗೈಸ್. ನಮಗೂ ಸ್ವಲ್ಪ ಮೆಟೀರಿಯಲ್ಸ್ ತೊಗೊಳೋದಿರುತ್ತೆ, ನಮ್ಮ ಟೈಮಲ್ಲಿ ಎಫರ್ಟ್ ಹಾಕಿರ್ತೀವಿ. ಆ್ಯಂಡ್ ಒಬ್ಬರಿಗೆ ಅಥವಾ ಇಬ್ಬರಿಗೆ ಅಥವಾ ನಮ್ಮ ಖುಷಿಯಿಂದ ನಾವು ಮಾಡಿಕೊಡ್ಬೋದು. ಪ್ರತಿಯೊಬ್ಬರೂ ಫ್ರೀಯಾಗಿ ಮಾಡಿಕೊಡಿ ಅಂತಂದರೆ ಆಗಲ್ಲ ಗೈಸ್. ಆ ಥರ ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಪೀಸಾಗಿ ಮಲ್ಕೊಂಡ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.